ಸಲಹೆಗಳನ್ನು ಕೊಡಬಾರ್ದು ಅಂತ ಹೇಳಿದ್ದೀನಿ. ನಾನು ಸಮಾಜದಲ್ಲಿ ಜನಿಸಿದಂಥವನು, ಈ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವರು ಕರೆಯನ್ನು ಕೊಡುವಂಥದ್ದು, ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಯಾರು ಕೇಳಿ ಮಾಡ್ತಾರೆ? ಇವರು ಗುರುಗಳಾಗಿರ್ಬೋದು. ಪೀಠಕ್ಕೆ ಗುರುಗಳಾದ ತಕ್ಷಣ ಗುರುಗಳೇ ನಿರ್ಧಾರ ಮಾಡೋದಿಲ್ಲ. ಎಲ್ಲ ಜನರ ಸೇರಿ, ಸಮುದಾಯದವರು ಸೇರಿ ನಾವು ಅವ್ರ ಗುರುಗಳನ್ನು ಕೂರಿಸಿದ್ದೀವಿ. ಅವ್ರು ಕೂಡಿಸಿದಾಗ ಸಮುದಾಯ ಕರೀಬೇಕು. ಸಮುದಾಯಗಳನ್ನ ಈಗ ರಾಷ್ಟ್ರೀಯ ಅಧ್ಯಕ್ಷ ಅಂತ ಇದ್ದೀನಿ ನಾನು, ಈ ಸಮಾಜದ ಸಂಘಟನೆಯಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಂಥವ್ರು ಅನೇಕ ಜನ ಇದ್ದಾರೆ. ಅಂಥವ್ರು ಎಲ್ಲರನ್ನೂ ಕರೆಸಿಕೊಂಡು ಚರ್ಚೆ ಮಾಡಬೇಕು. ಚರ್ಚೆ ಮಾಡೋದು ಬಿಟ್ಬಿಟ್ಟು ಏಕಾಏಕಿ ಇವ್ರು ನಿರ್ಣಯ ತೆಗೆದುಕೊಂಡು ರಾಜೀನಾಮೆ ಕೊಡಬೇಕು ಅಂದ್ರೆ ಏನ ತಲೆಯಲ್ಲಿ ಕೆಟ್ಟಿದ್ದಾರೆ ನಮಗೆ ರಾಜೀನಾಮೆ ಕೊಡೋದಕ್ಕೆ? ಇವತ್ತು ಅದರ ಪಕ್ಷದವ್ರಿಗೆ ಕೇಳ್ತೀನಿ, ಯಾಕೆ ತಲೆಯಲ್ಲಿ ಕೆಟ್ಟಿದೆ ಅವ್ರಿಗೆ ರಾಜೀನಾಮೆ ಕೊಡೋದಕ್ಕೆ? ಯಾವ ಒಬ್ಬ ಒಬ್ಬರು ಕೂಡ ರಾಜೀನಾಮೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ದೇ ಅತಿಯಾಗಿದೆ, ಅತಿಯಾಗಿದ್ದಕ್ಕೆ ನಿರ್ಧಾರ ತಗೊಂಡಿದ್ದಾರೆ. ಇದಕ್ಕೆ ಸಮುದಾಯ ನಿಂದಿರುವಂಥ ಪ್ರಶ್ನೆನೇ ಬರೋದಿಲ್ಲ. ಸಮುದಾಯಕ್ಕೆ ಅನ್ಯಾಯ ಆಗಿದೆಯಾ? ಸಮುದಾಯಕ್ಕೆ ಅನ್ಯಾಯ ಇವರಿಂತ್ರ ಆಗಿದೆ, ಇವ್ರ ಪಕ್ಷದಿಂದ ಆಗಿದೆ. ಆದರೆ ಇವರು ವೈಯಕ್ತಿಕವಾಗಿ ಸಮುದಾಯಕ್ಕೆ ಏನೂ ಕೊಡುಗೆ ಇಲ್ಲ, ಸಮುದಾಯಕ್ಕೆ ಏನೇ ಯಾವುದೇ ರೀತಿ ಕೊಡುಗೆ ಇಲ್ಲ. ಸಮುದಾಯದಿಂದ ನಾನು ನಾಯಕ ಅಂತ ಗುರುತಿಸ್ಕೊಂಡಂಥವಿನ ಸಮುದಾಯದಿಂದ ನಾನು ಮುಖ್ಯಮಂತ್ರಿ ಆಗ್ತೀನಿ, ಸಮುದಾಯ ನನ್ನಿಂದ ಇದೆ ಅನ್ನೋದನ್ನ ಮಾತನ್ನ ಹೇಳೋದು ಬಿಟ್ರೆ ಸಮುದಾಯಕ್ಕೆ ಏನು ಮಾಡಿದ್ದೀನಿ ಅನ್ನೋದು ಒಂದು ದಿವಸ ಹೇಳಿದ್ದಾರೆ ಇವರು. ಅಂಥವ್ರನ್ನ ಬೆಂಬಲಿಸೋದು ನಮ್ಮ ಗುರುಗಳು ಸರಿಯಲ್ಲ. ಅವರ ನಿರ್ಧಾರಕ್ಕೆ ನಾನು ವಿರೋಧವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಗುರುಗಳು ಈ ರೀತಿ ಏಕ ಆಗಿ ಇವ್ರ ನಿರ್ಧಾರಗಳನ್ನು ತೆಗೆದುಕೋಬಾರ್ದು. ಇದು ನನ್ನ ಒಪ್ಪಿಗೆ ಇಲ್ಲ. ಇದು ತೆಗೆದುಕೊಂಡಂತ ಅವ್ರ ಪಕ್ಷದ ನಿರ್ಣಯ ಆ ಪಕ್ಷಕ್ಕೆ ಬಿಡಬೇಕು. ಆ ಪಕ್ಷದವ್ರು ಏನು ಮಾಡ್ತಾರೋ ಬಿಡ್ತಾರೋ, ಇವರು ಸರ್ಕಾರಕ್ಕೆ ಆ ನಾಯಕರುಗಳಿಗೆ ಇವರು ಯಾವುದೋ ರೀತಿಯಲ್ಲಿ ಮಾತಾಡಿ ನಮ್ಮ ಗುರುಗಳು ಹೆದರಿಕೆ ಬೆದರಿಕೆ ಹಾಕೋದು, ಸಮುದಾಯವನ್ನು ಕರೆಯೋದು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋದು ಇದು ಸರಿಯಲ್ಲ ಅನ್ನೋ ಮಾತನ್ನು ಹೇಳಕ್ಕೆ.